ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾವು ಪರಿಚಯಿಸುವಂತಹ ಮಹಿಳೆ 34 ವರ್ಷದ ಸ್ಮೃತಿ ಅವರ ಪ್ರೊಫೈಲ್ ಆಗಿದೆ. ಇವರು ಬೆಂಗಳೂರಿನ ಮೂಲದವರು. BA ಅನ್ನು ಮುಗಿಸಿ ಪ್ರಸ್ತುತ ಒಂದು ಖಾಸಗಿ ಸಂಸ್ಥೆಯಲ್ಲಿ ಹಿಸ್ಟರಿ ಶಿಕ್ಷಕಿಯಾಗಿ ಕೆಲಸವನ್ನು ಮಾಡ್ತಿದ್ದಾರೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಇವರು ಸಾಹಿತ್ಯವನ್ನು ಓದುವುದು, ಹಾಸ್ಯಕತೆ ಮತ್ತು ಸಾಮಾಜಿಕ ಸೇವೆ ಇವರ ಮುಖ್ಯ ಹವ್ಯಾಸಗಳು ಎಂದು ಕೂಡ ತಿಳಿಸಲಾಗ್ತಿದೆ. ಹಾಗೆ ಸ್ನೇಹಿತರೆ, ಈಗ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ ನೋಡಿ. ಸ್ಮೃತಿ ಅವರು ಬೇಡುವಂತಹ ಗಂಡು ಪ್ರಾಮಾಣಿಕನೂ ಆಗಿರಬೇಕಂತೆ, ಮನಸ್ಸಿನಿಂದ ಬೆಂಬಲ ನೀಡುವವನೂ ಆಗಿರಬೇಕಂತೆ, ಹಾಗೆ ಕುಟುಂಬದ ಬಾಧ್ಯತೆಯನ್ನು ಹೊಂದಿರುವವರು ಬೇಕು ಎಂದು ಇವರು ಬಯಸುತ್ತಿದ್ದಾರೆ. ಹಾಗೆ ಒಳ್ಳೆಯ ಹೃದಯದ ವ್ಯಕ್ತಿಯಾಗಿರಬೇಕು. ಹಾಗೆ ಹಣ ಅಥವಾ ಸ್ಥಾನವಷ್ಟೇ ಮುಖ್ಯವಲ್ಲ, ಅವಳ ಹೃದಯಕ್ಕೆ ಸಂಬಂಧ ಹೊಂದುವ ವ್ಯಕ್ತಿತ್ವ ಮುಖ್ಯ ಎಂದು ಇವರು ಬಯಸುತ್ತಿದ್ದಾರೆ. ಫ್ರೆಂಡ್ಸ್, ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ಕರೆ ಮಾಡಿಕೊಂಡು ಬನ್ನಿ, ನಾನು ಕಾಯುತ್ತಾ ಇರುತ್ತೇನೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತದೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದರೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ದೊರಕುತ್ತದೆ. ಹಾಗೆ ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ, ತಾಯಿ ಮತ್ತು ತಂದೆಯೊಂದಿಗೆ ವಾಸಿಸುತ್ತಾ ಇದ್ದಾರೆ. ತಂಗಿಯೊಂದಿಗೆ ಉತ್ತಮ ಸಂಬಂಧ, ಕುಟುಂಬ ಸಂಬಂಧ ಬಲವಂತವಾಗಿದ್ದು ಪರಸ್ಪರ ಸಹಾಯ ಮತ್ತು ಬೆಂಬಲವಿದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದರೆ, ಸಹಾನುಭೂತಿ, ಧೈರ್ಯ, ಪರೋಪರ ಹಾಗೂ ಅವಳ ಮುಖ್ಯ ಗುಣಗಳು ಏನೆಂದರೆ ಸ್ನೇಹಿತರೊಂದಿಗೆ ಸಹಜ ಸಂಭಾಷಣೆ, ಮಕ್ಕಳೊಡನೆ ಒಳ್ಳೆಯ ಸಂಪರ್ಕ ಹಾಗೂ ಸಾಂಸ್ಕೃತಿಕ ಜ್ಞಾನ ಅವಳ ವ್ಯಕ್ತಿತ್ವವನ್ನು ಮತ್ತಷ್ಟು ಸ್ಪರ್ಶಿಸುತ್ತದೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರ ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ, ಮೊದಲ ಮದುವೆ ವಿಫಲವಾದ ನಂತರ ಭಾವನಾತ್ಮಕವಾದ ನೋವು, ಒಂಟಿತನ ಮತ್ತು ಸಾಮಾಜಿಕ ಒತ್ತಡಗಳನ್ನು ಎದುರಿಸಿದ್ದಾರೆ. ಆದರೆ ಈ ಕಷ್ಟಗಳು ಅವಳನ್ನು ಹೆಚ್ಚು ಧೈರ್ಯಶಾಲಿ ಮತ್ತು ಬಲಿಷ್ಠಗೊಳಿಸಿದವು ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡೋದಾದರೆ, ಮದುವೆ ಎಂದರೆ ನಿಜವಾದ ಪ್ರೀತಿ, ಬೆಂಬಲ ಮತ್ತು ಬಾಂಧವ್ಯ. ತಪ್ಪುಗಳಿಂದ ಕಲಿತಂತಹ ಅವರು ಒಬ್ಬ ಸಹೃದಯಿ ಸಂಗಾತಿಯನ್ನು ಹುಡುಕುತ್ತಿದ್ದಾರೆ. ಜೊತೆಗೆ ಜೀವನವನ್ನು ಹಾಸ್ಯ ಮತ್ತು ಸಂತೋಷದಿಂದ ಹಂಚಿಕೊಳ್ಳಲು ಇಚ್ಛಿಸುತ್ತಿದ್ದಾರೆ. ಹಾಗೆ ಅಂತಿಮ ಆಹ್ವಾನ ಫ್ರೆಂಡ್ಸ್, ಈ ಕಥೆಯ ನಂತರ ಸ್ನೇಹಿತರ, ನೀವು ಅಥವಾ ನಿಮ್ಮ ಪರಿಚಯದವರು ಸ್ಮೃತಿಯವರಂತಹ ಒಬ್ಬಳಿಗಾಗಿ ನಿಜವಾದ ಸಂಗಾತಿಯಾಗಲು ಬಯಸಿದರೆ ಬನ್ನಿ, ಅವರ ಬದುಕಿಗೆ ಹೊಸ ಬೆಳಕನ್ನು ತರೋದು ನಿಮ್ಮ ಕೈಯಲ್ಲಿದೆ ಎಂದು ಕೂಡ ಹೇಳಲಾಗ್ತಿದೆ. ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.